ನಿಮಗೂ ಹೀಗೆ ಸನ್ಮಾನ ಮಾಡಿಸ್ಕೋಬೇಕು ಅಂತ ಮನಸ್ಸಿದ್ರೆ ಇವತ್ತಿಂದಲೇ ನಮ್ಮ ವೈಸ್ ಚಾನ್ಸಲರ್ ಇದೊಂದು ಅವಕಾಶ ಮಾಡಿಕೊಟ್ಟವ್ರೆ ನಿಮಗೆ. ಎಲ್ಲರೂ ಕೂತ್ಕೊಂಡು ಇವತ್ತಿಂದ ನಾವು ಆಗಬೇಕು ಅಂತ ನೀವು ಮನಸ್ಸು ಪಟ್ಟರೆ 100ಕ್ಕೆ 100 ನಿಮಗೆ ಸಕ್ಸಸ್ ಆಯ್ತದೆ. ಆಗ ವಿಶ್ವವಿದ್ಯಾನಿಲಯದ ಶ್ರಮ ನಮ್ಮ ವೈಸ್ ಚಾನ್ಸಲರ್ ಅವರು, ರಿಜಿಸ್ಟ್ರಾರ್ ಅವರು ಎಲ್ಲ ಪೂರ್ತಿ ಇಂಟ್ರೆಸ್ಟ್, ಇದಕ್ಕೆ ಭಾಳ ಇಂಟ್ರೆಸ್ಟ್ ಕೊಟ್ಟು ಎಲ್ಲರೂ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಈ ಥರ ಇದು ನಡೀತಾ ಇರೋದು. ಸೊ ಸ್ನೇಹಿತರೆ, ನಿಮ್ಮ ಇಲ್ಲಿ ಬಂದಿರತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿಗಳು, ನಮ್ಮ ವಿಶ್ವವಿದ್ಯಾನಿಲಯವನ್ನು ಪ್ರಗತಿ ಪಥದತ್ತ ಒಯ್ಯುವಂಥದ್ರಲ್ಲಿ ಪ್ರಮುಖ ಪಾತ್ರವನ್ನು 24x7 ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. A+ ಬರುವಂಥ ಇದಕ್ಕೆ ಈಗಾಗಲೇ ನಿಮ್ಗೆ ಅವ್ರ ಬಗ್ಗೆ ಎಲ್ಲನೂ ಹೇಳಿದ್ದೇನೆ, ಯಾವ ಇದನ್ನು ಹೇಳುವಂಥದ್ದಿಲ್ಲ. ಒಂದು ನಿಮಿಷನೂ ಅವರು ಚೇಂಬರಲ್ಲಿ ಕೂತ್ಕೊಳ್ಳೋದು ಅಷ್ಟು ಕೆಲಸ ಮಾಡುವಂಥ ಇರ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಅವರು. ಅಂತ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಗೌರವಪೂರ್ವಕ ಸ್ವಾಗತ. ಹಾಗೆಯೇ ನಮ್ಮ ಸಾಹೇಬರಿಗೆ ಬಲಗೈ ರೀತಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರು ರಿಜಿಸ್ಟ್ರಾರ್ ಅವರು, ಇತಿಹಾಸ ತಜ್ಞರು. ಅವ್ರ ಬಗ್ಗೆ ಈಗಾಗಲೇ ನಾನು ಪರಿಚಯ ಮಾಡಿಕೊಟ್ಟಿದ್ದೇನೆ. ಅವ್ರು ತಮ್ಮ ಉದ್ದೇಶಿಸು ಕೂಡ ಮಾತಾಡಿದ್ದಾರೆ ಮೊದಲನೇ ದಿನ 8ನೇ ತಾರೀಕಿಗೆ ಬಂದು. ಅವರು ನಿಮ್ಮೆಲ್ಲರ ಪರವಾಗಿ ಗೌರವಪೂರ್ವಕ ಸ್ವಾಗತ ಮಾಡ್ತಾರೆ. ಈ ನಮ್ಮ KAS ಪರೀಕ್ಷೆ ಪಾಸ್ ಮಾಡಿರೋ MB Channakeshava ಅವ್ರನ್ನ ನಮ್ಮ ವಿಶ್ವವಿದ್ಯಾನಿಲಯದ ವಿಚಾರ ಬಂದಾಗ ಭಾಳ ಕೃತಜ್ಞತೆಯಿಂದ ನೆನೆಸ್ಕೊತಾರೆ. ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಗೌರವಪೂರ್ವಕ ಸ್ವಾಗತ ಕೋರಿ, ನಮ್ಮ ಗೌರವಾನ್ವಿತ ಕುಲಪತಿಗಳು ಅವ್ರಿಗೆ ವಿಶ್ವವಿದ್ಯಾನಿಲಯದ ಪರವಾಗಿ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಒಬ್ಬ ಅಧಿಕಾರಿಯಾಗಿ ಸಂತರಿಗೆ ಒಂದೆರಡು ಮಾತನ್ನ MB Channakeshava ಅವರು ನಮ್ಮ ಸಾಹೇಬ್ರ ಎದುರುಗಡೆ ಹೇಳಬೇಕು ಅಂತ ಹೇಳಿ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶ್ರೀಯುತ ನಮ್ಮ KSOUನ ಕುಲಪತಿಗಳಾದಂಥ ಶ್ರೀಯುತ ಶರಣಪ್ಪ ಸರ್, ಹಾಗೆ ರಿಜಿಸ್ಟ್ರಾರ್ ಸರ್ ಅವ್ರಿಗೆ, ಹಾಗೆ ನನ್ನ ಜೈನಹಳ್ಳಿ ಸತ್ಯನಾರಾಯಣ ಸರ್ ಅವ್ರಿಗೆ ಮೊದಲನೇದಾಗಿ ನಮಸ್ಕರಿಸ್ತೇನೆ. ನಾನು ನಿಮಗೆ ಈಗ ಟೀಚ್ ಮಾಡೋಕೆ ಕೂಡ ಹೇಳ್ತಾ ಇದ್ದೆ, ನಮ್ಮಂಥ ಎಷ್ಟೋ ಬಡ ವಿದ್ಯಾರ್ಥಿಗಳು KSOU ಒಂದು ಟ್ಯಾಗ್ಲೈನ್ ಇದೆ, ಎಷ್ಟು ಜನ ನೋಡಿದ್ದೀರಿ? ಎಲ್ಲರಿಗೂ ಎಲ್ಲೆಡೆಯೂ ಶಿಕ್ಷಣ ಅಂತ.
ಅದು KSOU student ಆಗಿದ್ದಕ್ಕೆ ಮಾತ್ರ ನನಗೆ ಗೊತ್ತು ಅನಿಸುತ್ತೆ. ಯಾಕಂದರೆ ನಾನು ಎಲ್ಲಿಂದನೋ ಶಿಕ್ಷಣ ಪಡೆದವನು, ಎಲ್ಲಿಂದನೋ KSOU ಶಿಕ್ಷಣ ಪಡೆದವನು. ಇವತ್ತು ನಿಜವಾಗ್ಲೂ ಈ ವಿಶ್ವವಿದ್ಯಾಲಯ ಬಗ್ಗೆ ತುಂಬ ಹೆಮ್ಮೆ ಇದೆ. ಯಾಕೆ ಅಂತ ಅಂದರೆ, ನಾನು ಹೇಳಿದೆ, ನಾನು ಬಡತನದ ಕಾರಣದಿಂದ PUC ಮೇಲೆ ರೆಗ್ಯುಲರ್ ಎಜುಕೇಷನ್ ನನಗೆ ಮಾಡೋಕ್ಕೆ ಸಾಧ್ಯನೇ ಇರಲಿಲ್ಲ. ಅಂಥ ಟೈಮಲ್ಲಿ ನನಗೆ ವರದಾನವಾಗಿ ಸಿಕ್ಕಿದ್ದು KSOU, ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ. ಆ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಓದಿ ಡಿಗ್ರಿಯನ್ನು ಪಡೆದು, ಆ ಡಿಗ್ರಿ ಮೇಲೆ ಈಗ ಎಷ್ಟೋ ಜನಕ್ಕೆ ಒಂದು ನಕಾರಾತ್ಮಕ ಭಾವನೆ ಇರುತ್ತೆ. ಏನಂತ ಅಂದರೆ, ರೆಗ್ಯುಲರ್ ಡಿಗ್ರಿ ಮಾಡಿದ್ರೆ ಮಾತ್ರ ನಾವು ದೊಡ್ಡ ಹುದ್ದೆಗಳಿಗೆ ಹೋಗೋಕ್ಕೆ ಸಾಧ್ಯ, ಅಚೀವ್ ಮಾಡೋಕ್ಕೆ ಸಾಧ್ಯ, ಆ ಥರ ಎಲ್ಲ. ಶಿಕ್ಷಣ ಎಲ್ಲೇ ಸಿಗಲಿ, ಎಲ್ಲ ಕಡೆನೂ ಅದು ಏನಾಗಿರ್ತದೆ, ಒಂದೇ ಇರುತ್ತೆ. ಮಾರ್ಕ್ಸ್ ಕಾರ್ಡ್ಸ್ಗೆ ಏನೋ ವೆಯ್ಟೇಜ್ ಏನು ಇರಲ್ಲ. ರೆಗ್ಯುಲರ್ ಡಿಗ್ರಿ ಮಾಡಿದ್ರೆ ತೂಕ ಹಾಕಿದ್ರೆ 10 kg, KSನಲ್ಲಿ ಮಾಡಿದ್ರೆ 1 kg ಏನು ಬರಲ್ಲ. ಯಾವುದಕ್ಕೆ ವ್ಯಾಲಿಡ್ ಏನಿರುತ್ತೆ ಎಲ್ಲ ಕಡೆನೂ ಒಂದೇ ಇರುತ್ತೆ. ಇಂಥ ಸುವರ್ಣ ಅವಕಾಶ ಕೊಟ್ಟು ನಾನು ಪದವಿಯನ್ನು ಪಡೆದು ನೋಡಿ ನಿಮ್ಮ ಮುಂದೆನೇ ನಾನಿದ್ದೀನಿ. ಕರ್ನಾಟಕ ರಾಜ್ಯದ ಅತ್ಯುನ್ನತ ಹುದ್ದೆ ಏನು ಗೆಜೆಟೆಡ್ ಪ್ರೊಫೆಷನಲ್ಸ್ ಅಂತ ಕರೀತಾರೆ, ಅದೇನೇ ಗ್ರೂಪ್ ಎ ಮತ್ತು ಬಿ ಡೈರೆಕ್ಟ್ ರೆಕ್ರೂಟ್ಮೆಂಟ್ ಮಾಡೋವಂಥ ಒಂದು ಪರೀಕ್ಷೆ ನಿಮಗೆ ಗೊತ್ತಿರೋವಂಥದ್ದು, KPSC ಅಂತ ಮಾಡೋವಂಥದ್ದು. ಅಂಥ ಹುದ್ದೆನಲ್ಲಿ ನಾನು ಸೆಲೆಕ್ಟ್ ಆಗಿ ಇವತ್ತು ಹಾಸನ ಜಿಲ್ಲೆಯಲ್ಲೇ ನೋಡಿ, ನನ್ನ ತವರು ಜಿಲ್ಲೆಯಲ್ಲೆಲ್ಲ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮೈಸೂರು ಅಂದರೆ ನಮಗೆ ಆವಾಗಲಿಂದ ಕಾಲ ನಿಮಗೆ ಗೊತ್ತಿರಬೇಕು, 1916ನಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಆಗ್ತದೆ. ನಮಗೂ ಒಂದು ಡ್ರೀಮ್ ಇತ್ತು ರೆಗ್ಯುಲರ್ ಓದಬೇಕು ಅಂತ, ಎಲ್ರಿಗೂ ಕನಸಿರುತ್ತೆ. ಆದರೆ ನನಸು ಮಾಡುವಾಗ ಹಲವಾರು ಸಮಸ್ಯೆಗಳು, ಅಡಚಣೆಗಳು ಉಂಟಾಗ್ತವೆ. ಹಂಗಂತ ಹೇಳ್ಬಿಟ್ಟು ಅದನ್ನೇ ನಮ್ಮ ಜೀವನದ ಅಡ್ಗೋಡೆಯಾಗಿ ಮಾಡಿಟ್ಕೊಂಡ್ರೆ ನಾವು ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಬರೋವಂಥ ಬೆಳಕನ್ನು ನಾವು ಕಾಣೋಕ್ಕಾಗಲ್ಲ. ಅಂಥದ್ರ ಜೀವನದಲ್ಲಿ ಬೆಳಕನ್ನು ಮೂಡ್ಸೋಕ್ಕೆ ಇರೋವಂಥದ್ದು ಕಾಮಧೇನು ಅಂತ ಹೇಳಿದ್ರು ತಪ್ಪಾಗಲ್ಲ. KSOU ಇಂಥ ಅವಕಾಶವನ್ನು ಕೊಟ್ಟಿದ್ದಂಥ ಈ ನನ್ನ ವಿಶ್ವವಿದ್ಯಾಲಯಕ್ಕೆ ಚಿರಋಣಿಯಾಗಿರ್ತೀನಿ. ಹಾಗೆ ಇಂಥ ಉನ್ನತ ಮಟ್ಟದಲ್ಲಿ ಮತ್ತು ಇವಾಗ ನನಗೆ ಒಂದು ಏನನ್ನಿಸ್ತು ಅಂದರೆ, ಎಂಟರ್ ಆಗಬೇಕಾದ್ರೆ KSUನಲ್ಲಿ ನಾವು 16, 17 ಟೈಮಲ್ಲಿ ಇದ್ದಾಗಲೇ ಬೇರೆ ಥರ ಇತ್ತು KSU. ಈಗ ಒಂಥರ ಫಾರಿನ್, ಯಾವುದೋ ಬ್ರಿಟನ್ ಅಥವಾ ಅಮೆರಿಕಕ್ಕೋ ಬರ್ತಾಯಿದ್ದೀವಿ ಅನ್ನೋ ಫೀಲ್ ಆಗುತ್ತೆ. ಆ ರೀತಿ ಕ್ಯಾಂಪಸ್ನ ಸೃಷ್ಟಿ ಮಾಡಿದ್ದಾರೆ ನಮ್ಮ ಕುಲಪತಿಗಳು ಮತ್ತು ನಮ್ಮ ರಿಜಿಸ್ಟ್ರಾರು ಎಲ್ಲ ವರ್ಗದ ಸಿಬ್ಬಂದಿಗಳು ಸೇರ್ಕೊಂಡು ತುಂಬ ಹೆಮ್ಮೆ ಅನಿಸುತ್ತೆ. ನನ್ನ ಕಾಲೇಜು ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬ ಹೆಮ್ಮೆ ಇದೆ. ನಾನು ಯಾವಾಗ್ಲೂ ಈ ವಿಶ್ವವಿದ್ಯಾಲಯಕ್ಕೆ ಆಭಾರಿಯಾಗಿರ್ತೀನಿ. ಇಂಥ ಅವಕಾಶ ಕೊಟ್ಟು ನನಗೆ ಗೊತ್ತಿರೋಂಥ ಕೆಲವೊಂದು ಅಂಶಗಳನ್ನ ನಿಮಗೆ ತಿಳಿಸಿ ಈ ವಿಶ್ವವಿದ್ಯಾಲಯದ ಮೂಲಕ ಇದು ಒಂದು ನೀವು ರಕ್ತದಾನ ಮಾಡಿದ್ರೆ ಒಬ್ಬ ವ್ಯಕ್ತಿ ಉಳಿತಾನೆ, ನೇತ್ರದಾನ ಮಾಡಿದ್ರೆ ಅವನು ಜಗತ್ತನ್ನು ನೋಡ್ತಾನೆ, ವಿದ್ಯಾದಾನ ಮಾಡಿದ್ರೆ ಅವನು ಇಡೀ ಜಗತ್ತನ್ನು ಬೆಳಗಿಸ್ತಾನೆ. ಅಂಥ ಕಾರ್ಯಕ್ಕೆ ನಾನು ಕೈ ಹಾಕಿರೋದು, ನನ್ನನ್ನು ಜೊತೆಯಾಗಿ ಮಾಡೋದಕ್ಕೆ ಎಲ್ರಿಗೂ ಅಭಿನಂದನೆಗಳನ್ನು ತಿಳಿಸ್ತೇನೆ. ವಿಶೇಷವಾಗಿ ನನ್ನ ಗುರುಗಳು ಜೈನಹಳ್ಳಿ ಸತ್ಯನಾರಾಯಣ ಸರ್ ಅವ್ರಿಗೂ ಕೂಡ, ಹಾಗೆ ಸಿದ್ದೇಶ್ ಸರ್, ಇಲ್ಲೆಲ್ಲರಿಗೂ ನಾನು ಸ್ಪೆಷಲ್ thanks ಹೇಳ್ತೀನಿ. Thank you, thank you so much.
ಅನೇಕ ಕೊಟ್ಕೊಳ್ಳೋದು. ಡಿಗ್ರಿ ಆಗಿರೋರು ಇನ್ನೊಂದು ಕಡೆ ಹೋಗಿ ಸೇರ್ಕೊಳ್ಳುವಾಗೆ ಇಲ್ಲ. MScಗೆ, MComಗೆ, MBAಗೆ ಎಲ್ಲ ಇಲ್ಲೇ ಇದೆ. ಎಲ್ಲ ಇದು ನಾವು ಬಂತಾ ಇದ್ದಂಗೆ ಪ್ರತಿಯೊಬ್ಬರಿಗೂ ನಾವು ಅದನ್ನೇ ಹೇಳ್ತಾ ಇರೋದು, ನೀವು ಬೇರೆ ಸೇರ್ಕೊಳ್ಳಿ, ಇಲ್ಲೂ ನಿಮಗೆ ಅವಕಾಶ ಇದೆ ಅಂತೇಳಿ. ಆ ಅವಕಾಶ ನಿಮ್ಗೆಲ್ರಿಗೂ ಇದೇ ಥರ ಗೌರವಾನ್ವಿತ ಕುಲಪತಿಗಳು ಸಾಮಾನ್ಯ ಅಲ್ಲ, ಅವ್ರು ಬರೋದು ಅಂತ ಅಂದರೆ ಎಷ್ಟು ಜನ ಕಾಯ್ಕೊಂಡವ್ರೆ ಅಂದರೆ ಎಷ್ಟು ಫೈಲ್ಗಳು ಹಿಂಗೆ ಮೇಲ್ ಹಿಂಗೆ ಎತ್ಬಿಟ್ಟವ್ರು ಹಿಂಗೆ. ಅವ್ರು ತಿರ್ಗಾ ಎಲ್ಲನೂ ಕರ್ಕಿದ್ರೆ ತಿರ್ಗಿ ಹಿಂಗೆ ಎತ್ತಬೇಕು, ಅಷ್ಟು ಕೆಲಸ ಇದ್ದಲ್ಲೂ ಕೂಡ ಈ ಥರ ಅಂತ ಹೇಳಿದೆ. ಸರ್ ನೀವು ಬಂದರೆ ನಮ್ಮ ಹುಡುಗರಿಗೆ ಒಂದು ಇದು ಕೇಳಿದ್ರೆ ಆಯ್ತದೆ, ನಾನು ಅವ್ರನ್ನ ಸಾಹೇಬ್ರನ್ನ ನಿಮ್ಮ ಚೇಂಬರಿಗೆ ಕರ್ಕೊಬರ್ತೀನಿ. ಆದರೆ ನೀವೇ ಬಂದರೆ, ಸಾಹೇಬ್ರೆ ಬಂದಿದ್ರು ನಾವು ಈ ಥರ ಆಗಿ ನಾವು ಹಿಂಗೆ ನಿಮ್ಮ ಸನ್ಮಾನ ಮಾಡಿಸ್ಕೋಬೇಕು ಅಂದರೆ ನಿಮಗೆ ಬರಬೇಕು ಅಂತ ಅನ್ನೋದು ಒಂದಿದು. ಕುಲಪತಿಗಳ ಒಂದು ಇಷ್ಟು ಈ ಒಂದು ಇದಕ್ಕೆ ಒಂದು ಶೋಭೆ ತಂದಿದೆ ರಿಜಿಸ್ಟ್ರಾರ್ ಅವರು. ಈಗ ನೋಡ್ಬೇಕು, ಎಲ್ಲಿ ನೋಡಿದ್ರು ನೀವೆಲ್ಲ ಕ್ಯಾಂಪಸ್ ಎಲ್ಲ ನೋಡಿದ್ದೀರಾ ಮಕ್ಕಳ, ಎಲ್ಲಿ ನೋಡಿದ್ರು ಹಸಿರು ಮುಕ್ಕಳಿಸ್ತಾ ಇದೆ. ಹಾಗೇನೆ ಹಸಿರು ಎಲ್ಲ ಕಡೆಯಲ್ಲೂ ಹಸಿರು ಇದು ನಡೆಯುವಂಥದ್ದು, ಪ್ರತಿಯೊಂದು ಅಚ್ಚುಕಟ್ಟು, ಒಂದು ಯಾವುದೇ ಇದು ಇಲ್ಲದಂಗೆ. ಯಾರು ಹೆಡ್ ಆಫ್ the department ಆಗಿರ್ತಾನೆ ಅವರು ಸರಿಯಾದ ಸ್ಟ್ರಾಂಗ್ ಇದ್ಬಿಟ್ರೆ ಇನ್ನು ಉಳ್ದವೆಲ್ಲ ಆಟೋಮೆಟಿಕ್ಕಾಗಿ ಮಾಡ್ಕೊಂಡು ಹೋಗ್ತಾರೆ. ಆ ರೀತಿ ನಮ್ಮ ಕುಲಪತಿಗಳು, ನಮ್ಮ ರಿಜಿಸ್ಟ್ರಾರ್ ಅವರು ಅಷ್ಟೇ. ಇದು ನಿಮಗೆ ತೊಂದರೆ ಇರುವಂಥದ್ದೆಲ್ಲ ಈಗಾಗಲೇ ಪರಿಹರಿಸವ್ರೆ. ನೀವು ಉಳ್ಕೊಳ್ಳೋದಕ್ಕೆ ಸಮಸ್ಯೆ ಎಲ್ಲ ಇದಾಗಿದೆ. ಲೈಬ್ರರಿ ಬುಕ್ಸ್ ಯಾವ ಬೇಕು ಅಂತ ನೀವು ಬರ್ಕೊಟ್ರೆ ನಾನು ಕುಲಪತಿಗಳಿಗೆ ನಾನು ತಗೊಂಡೋಗಿ ಕೊಡ್ತೀನಿ. ಎಲ್ಲ ಮಧ್ಯಾಹ್ನ ಎಲ್ಲ ಕೂತ್ಕೊಂಡು ಅಲ್ಲಿ ಓದಿ, ನಿಮಗೆಲ್ಲ ಏನೇ ತೊಂದರೆ ಆದ್ರೂ ಬಂದು ನಮ್ಗೆ ಹೇಳಿ, ಇಲ್ಲ ಅಂತಂದರೆ ನಾನು ಒಂದು ವಾಟ್ಸಪ್ಪಲ್ಲಿ ಹಾಕಿ ರಿಜಿಸ್ಟ್ರಾರ್ ಅವ್ರಿಗೆ ಹಿಂಗೆ ನಮ್ಗೆ ತೊಂದರೆ ಆಗಿದೆ, ಈ ಥರ ಇದು ಮಾಡಿ ಅಂತ ಅಂದರೆ ಅವ್ರು ಖಂಡಿತ ಅಟೆಂಡ್ ಮಾಡ್ತಾರೆ. ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಹೇಳಿ ಕುಲಪತಿಗಳು ಒಂದೆರಡು ಮಾತಿನಲ್ಲಿ ಮಾತಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆದಂಥ ಪ್ರೊಫೆಸರ್ KLN ಮೂರ್ತಿಯವರೇ ಮತ್ತು ಇದೇ ಇವಾಗ ಮಾತಾಡಿದ್ದಾರೆ ಚನ್ನಕೇಶವ ಈಗ ಅಸಿಸ್ಟೆಂಟ್ ಕಮಿಷನರ್, ಅದು ಹೈಯೆಸ್ಟ್ ಹುದ್ದೆ ನಮ್ಮ ಕರ್ನಾಟಕ ರಾಜ್ಯದ ಹುದ್ದೆಯಲ್ಲಿ ಹೈಯೆಸ್ಟ್ ಹುದ್ದೆ. ತಾವೆಲ್ಲ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಈ 50 ದಿವಸಗಳ ಕಾಲ ಏನು ಪರೀಕ್ಷೆ ಸಿದ್ಧತೆಗಳಿಗಾಗಿ ಬಂದು ತಾವು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ರಲ್ಲ, ಅದನ್ನು ಸದುಪಯೋಗ ಪಡ್ಕೊಳ್ಬೇಕೆಂಬ ಉದ್ದೇಶದಿಂದ ಜೈನಹಳ್ಳಿ ಸತ್ಯನಾರಾಯಣ ಗೌಡರು ಅವರು ಇಲ್ಲಿ ಓದಿದಂತಹ ಏನು ಚನ್ನಕೇಶವ ದೊಡ್ಡ ಆಫೀಸರ್ ಆಗಿದ್ದಾರೆ, ಅದರಂತೆ ತಾವು ಎಲ್ಲರೂ ಆಗಬೇಕಂತ ಅವರ ಆಸೆ ಇಟ್ಕೊಂಡು ನನ್ನ ಕರೆದು ಸನ್ಮಾನ ಮಾಡಿಸಿದ್ದಾರೆ. ಆ್ಯಕ್ಚುಲಿ ಇದರಲ್ಲಿ ಮಿನಿಮಮ್ ಎಲ್ಲರೂ ಎಲ್ಲ ಅಂದರೆ 50% ಆದರೂ ನೀವೆಲ್ಲ ಆಗಬೇಕು. ಯಾವಾಗ ಆಗ್ತೀರಿ ಅಂದರೆ ವಿವೇಕಾನಂದ ಹೇಳ್ತಾರೆ, ಏಳಿ ಎದ್ದೇಳಿ ಎಲ್ಲಿವರೆಗೆ ಅಂದ್ರೆ ನಿಮ್ಮ ಗುರಿ ಮಟ್ಟುವರೆಗೆ ಅಂತ. ನಿಮ್ಮ ಗುರಿ ಏನಿರಬೇಕು? ನಾನು IAS ಆಗ್ತೀನಿ, ನಾನು IPS ಆಗ್ತೀನಿ, ಅವರವರ ಗುರಿ ಇರ್ತದೆ. ಈಗ ನಮ್ಮ ಬೇರೆ ಬೇರೆ ನಮ್ಮ ಮುಖಗಳೆಲ್ಲ ಡಿಫ್ರೆಂಟ್ ಇವೆ. ಇಷ್ಟೆಲ್ಲ ಎಷ್ಟೇ ಜನ 100, 140 ಕೋಟಿ ಇದ್ರೂ ಡಿಫರೆನ್ಸ್ ಇದೆ. ಅದರಂತೆ ನಮ್ಮ ಏಮ್ಸು ಡಿಫರೆನ್ಸ್ ಇರ್ತವೆ, ಜಾಬ್ಸು ಡಿಫರೆಂಟ್ ಇವೆ. ಅದರ ಜೊತೆಗೆ ನಿಮ್ಮ ಏನು ಕಾರ್ಯಸಿದ್ಧಿ ಮಾಡಬೇಕಾದ್ರೆ ನಿಮ್ಮಲ್ಲಿ ಸ್ಟ್ರೆಂತ್ ಇರಬೇಕು.
ಧೈರ್ಯ ಇರಬೇಕು. ಧೈರ್ಯಂ ಸರ್ವತ್ರ ಸಾಧನಂ ಅಂತಾರೆ. ಧೈರ್ಯ ಇರಲಿಲ್ಲ ಅಂದ್ರೆ ಏನು ಮಾಡಲ್ಲ. ಯಾರೂ ಜಾಣರಲ್ಲ, ಹುಟ್ಟಿದ ತಕ್ಷಣ ಎಲ್ಲರೂ ಹುಷಾರಿರಂಗಿಲ್ಲ. ಕಲಿಕೆ ಎಂಬುದು ದಿನನಿತ್ಯದ ಪಯಣ ಅಂತ. ಕಲಿಕೆ ಒಂದು ದಿವಸದಲ್ಲ. ನೀವು ಈಗ ಡಿಗ್ರಿ ಮುಗಿಸಿರಿ, BSc ಮುಗಿಸಿರಿ, BA ಮುಗಿಸಿರಿ, BCom ಮುಗಿಸಿರಿ, ನೀವೆಲ್ಲ ಒಂದು 15 ವರ್ಷ ಶ್ರಮ ಪಟ್ಟಿದ ಮೇಲೆ ನಿಮಗೆ ಆ ಡಿಗ್ರಿ ಸಿಕ್ಕಿದೆ. ಅದೇ ಥರ ಇದು ಸೀತಾಮಾತೆ ಅಜ್ಞಾತವಾಸ ಇದ್ದರು ಗೊತ್ತದ, 14 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಅಂತ. ಅದೇ ಥರ ತಾವೆಲ್ಲ ಅಜ್ಞಾತವಾಸದಾಗಿದ್ದು ಈ ಏನು 1 ವರ್ಷ ಅಥವಾ 6 ತಿಂಗಳ 3 ತಿಂಗಳ ಏನು ಅಭ್ಯಾಸ ಮಾಡ್ತೀರಿ, ಆ ಅಭ್ಯಾಸದಿಂದ ಮೊಬೈಲನ್ನು ದೂರ ಇಟ್ಬಿಡ್ರಿ. ಯಾಕಂದ್ರೆ ಪ್ರತಿ ಕ್ಷಣಕ್ಕೆ ಏನೋ ಮೆಸೇಜ್ ಬಂತು ನೋಡ್ತಾ ಅಂದ್ರೆ ಡಿಸ್ಟ್ರಾಕ್ಷನ್ ಆಗ್ತದೆ, ಮೈಂಡ್ ಫ್ಲಕ್ಚುಯೇಷನ್ ಇರ್ತದೆ ಎಲ್ಲರದು. ಅದ್ರ ಸಲುವಾಗಿ ತಾವೆಲ್ಲ ನಮ್ಮ ವಿಶ್ವವಿದ್ಯಾಲಯಕ್ಕೆ ಬಂದು ತಾವು ಕೋಚಿಂಗ್ ತಗೊಂಡು ತಮ್ಮ ಜೀವನವನ್ನ, ಮೌಲ್ಯಾಧಾರಿತ ಜೀವನ ಅದು ಸರಿಯಾಗಿ ನಡೆಸಿದ್ರೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ತಾವು ಬಂದು ಕೋಚಿಂಗ್ ತಗೊಂಡಿದ್ದಕ್ಕೆ ಅದು ಸಾರ್ಥಕ ಆಗ್ತದೆ ಅಂತ ನನಗನ್ನಿಸ್ತದೆ. ಅದ್ರ ಜೊತೆಗೆ ಈಗಾಗಲೇ ಚೆನ್ನಕೇಶವರು ಹೇಳಿದ್ರು, ನಮ್ಮ ವಿಶ್ವವಿದ್ಯಾಲಯದ ಧ್ಯೇಯ ಏನಿದೆ, ಎಲ್ಲರಿಗೂ ಎಲ್ಲೆಡೆ ಅಂತ, ಎಜುಕೇಷನ್, ಹೈಯರ್ ಎಜುಕೇಷನು ಎಲ್ಲರಿಗೂ ಎಲ್ಲೆಡೆ. ಈಗಾಗಲೇ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಕರ್ನಾಟಕ ಗೌರ್ಮೆಂಟ್ ಆಗಲಿ, ಯಾವುದೇ ಗೌರ್ಮೆಂಟ್ ಎಜುಕೇಷನ್ ಟು ಆಲ್ ಅಂತಾರೆ. ಎಜುಕೇಷನ್ ಅಂದರೆ ನಮ್ಮ ದೇಶವನ್ನು, ನಮ್ಮ ಏನು ಸೊಸೈಟಿಯನ್ನು ಬೆಳೆಸಬೇಕಾದ್ರೆ ಮತ್ತು ಉಳಿಸಬೇಕಾದ್ರೆ ಏನು ಎಜುಕೇಷನ್ ಇಂಪಾರ್ಟೆಂಟ್. ದೇಶವನ್ನು ಅಳಿಸುವುದು ಮತ್ತು ಉಳಿಸುವುದು ನಿಮ್ಮ ಕೈಯಲ್ಲಿದೆ, ಅದು ಕ್ವಾಲಿಟಿ ಎಜುಕೇಷನ್ ಮಾಡಿದ್ರಿಂದ ಅಂತ. ನಿಮ್ಮಲ್ಲಿ ಪ್ರತಿಯೊಬ್ಬರಲ್ಲಿ ಆ ಅಭಿಮಾನ ಇರಬೇಕು, ನಾನು ಎಲ್ಲಿ ಕಾಪಿ ಮಾಡಲಾರ್ದೆ ಪಾಸ್ ಆಗಬೇಕು ಅಂದರೆ ನಿಮ್ಮಲ್ಲಿ ಆ ಶಕ್ತಿ ಬೆಳೆಸ್ಕೋಬೇಕಾಗ್ತದೆ. ಆಲ್ರೆಡಿ ನಿಮಗೆ ತಂದೆ ತಾಯಿಗಳ ಅವಕಾಶ ಕೊಟ್ಟಿದ್ದಾರೆ, ಇಂಥ ಅವಕಾಶನ, ಇಂಥ ಅಪಾರ್ಚುನಿಟಿಯನ್ನು ಬಿಡಬಾರ್ದು. ಈಗ ಚೆನ್ನಕೇಶವರು ಹೇಳಿದ್ರು, ನನಗೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಓದಬೇಕಂತ ಆಸೆ ಇತ್ತು, ಆದರೂ ಏನೋ ಕಾರಣಾಂತರ there are so many problems in life, ಅದನ್ನು ಯಾರು ಬರೆಗೆಟ್ಟು ಮುಂದನ್ನ ಧೈರ್ಯದಿಂದ ನಡೀತಾರಲ್ಲ ಅವರು ಒಂದಿಲ್ಲ ಒಂದು ದಿವಸ ತಮ್ಮ ಗುರಿಯನ್ನು ಸಾಧಿಸ್ತಾರಂತ ನನಗನ್ನಿಸ್ತದೆ. ಯಾಕಂದರೆ ದ್ರೌಪದಿ ಮುರ್ಮು ಅವ್ರು ತಗೊಂಡ್ರಿ, ಈಗ ಪ್ರೆಸೆಂಟ್ ಅವರು ಟೀಚರ್ ಇದ್ದರು. ಟೀಚರ್ದಿಂದ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂದರೆ it is not so easy. ಇಲ್ಲೇ ಸರ್ವಪಲ್ಲಿ ರಾಧಾಕೃಷ್ಣ ಇಲ್ಲೇ ಪ್ರೊಫೆಸರ್ ಇದ್ದರು, ನಮ್ಮ ಮೈಸೂರು ವಿಶ್ವವಿದ್ಯಾಲಯದ ಪ್ರೊಫೆಸರ್ ಇದ್ದರು, ಫಿಲಾಸಫಿ ಪ್ರೊಫೆಸರ್. ಅಲ್ಲಿಂದ ಕಲ್ಕತ್ತಾ ವಿಶ್ವವಿದ್ಯಾಲಯಕ್ಕೆ ವೈಸ್ ಚಾನ್ಸಲರ್ ಆದರು. ಅದು ಆದಮೇಲೆ ಅವರು ಗವರ್ನರ್ ಆಗ್ತಾರೆ, ವೈಸ್ ಪ್ರೆಸಿಡೆಂಟ್, ಪ್ರೆಸಿಡೆಂಟ್ ಆಗ್ತಾರೆ. ಅಂದರೆ ನಿಮ್ಮಲ್ಲಿ ಅಷ್ಟು ಶಕ್ತಿ ಇದೆ.
ಆ ಶಕ್ತಿಯನ್ನು ಸದುಪಯೋಗ ಪಡ್ಕೊಳ್ಳೋದು ನಿಮ್ಮ ಕೈಯಲ್ಲಿದೆ. ಯಾಕಂದ್ರೆ <clears throat> ಪ್ರತಿಯೊಂದು ಮನುಷ್ಯನಲ್ಲಿ ಗುರಿ ಇರ್ಬೇಕು. ಯಾವಾಗೂ ಗುರಿ ಇರಲಿಲ್ಲ ಅಂದ್ರೆ ಏನೂ ಸಾಧನೆ ಮಾಡೋಂಗಿಲ್ಲ. ತಂದೆ ತಾಯಿ ಅವಕಾಶ ಕೊಟ್ಟಾರೀಗ ನಿಮಗೆಲ್ಲ ಏನಿದೆ, ಇಷ್ಟು ಬೆಳೆಸಿದ್ದಾರೆ, ಅವಕಾಶ ಕೊಟ್ಟಿದ್ದಾರೆ, ಅವ್ರಿಗೆ ಯಾವಾಗೂ ಚಿರಋಣಿ ಇರಬೇಕು. ನೀವು ಕಲ್ತಂತಹ ಸ್ಕೂಲ್ಗೆ, ಟೀಚರ್ಸಿಗೆ ಯಾವಾಗೂ ಚಿರಋಣಿ ಇರಬೇಕು. <clears throat> ನಿಮ್ಮ ಪ್ರಯತ್ನ ಯಾವಾಗೂ ಬಿಡಬಾರ್ದು. ಇದು ನನ್ನ ಆ್ಯಕ್ಚುಲಿ ಕಾಯಕವೇ ಕೈಲಾಸ ಅಂತೀವಿ ನಾವು. ಪ್ರಯತ್ನ ಸೆ ಪರಮಾತ್ಮ ಮಿಲೇಗ ಅಂತ. ಪರಮಾತ್ಮ ಸಿಕ್ಕಿದ ಮೇಲೆ ಇದು ಏನು ಅಂತ, ಪ್ರಯತ್ನ ಸೆ ಪರಮಾತ್ಮ ಮಿಲೇಗ, ಪರಮಾತ್ಮ ಸಿಕ್ಕಿದ ಮೇಲೆ ಇವೆಲ್ಲ ಸಣ್ಣ ಪೋಸ್ಟ್ಗಳೇನು ಡೆಫಿನೆಟ್ ಸಿಗ್ತವೆ. ಅದರ ಸಲುವಾಗಿ ನಿಮ್ಮ ಪ್ರಯತ್ನ ಇರಲಿ. ತಾವೆಲ್ಲ ನಮ್ಮ ವಿಶ್ವವಿದ್ಯಾಲಯ ಈಗ ಅಡ್ಮಿಷನ್ ಸ್ಟಾರ್ಟ್ ಆಗ್ತದೆ ನೆಕ್ಸ್ಟ್ ಮಂತ್ನಿಂದ. ನಮ್ಮಲ್ಲಿ 43 ಕೋರ್ಸ್ಗಳನ್ನು UGC ಮಾನ್ಯತೆ ಪಡ್ಕೊಂಡು 2028ರವರೆಗೆ ನಾವು ಮಾನ್ಯತೆ ಪಡ್ಕೊಂಡು 43 ಪ್ರೋಗ್ರಾಮನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. 10 ಪ್ರೋಗ್ರಾಮ್ ಆನ್ಲೈನ್ ಮತ್ತು ಡ್ಯುಯಲ್ ಡಿಗ್ರಿ ಪ್ರೋಗ್ರಾಮ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಮ್ಮ ರೆಗ್ಯುಲರ್ ಯೂನಿವರ್ಸಿಟಿಯಲ್ಲಿ ಮಾಡ್ತಾ ಇದ್ರು, ನಮ್ಮ ವಿಶ್ವವಿದ್ಯಾಲಯದಲ್ಲಿ 2 ಡಿಗ್ರಿ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮತ್ತು ನಮ್ಮ ವಿಶ್ವವಿದ್ಯಾಲಯಕ್ಕೆ ಈ ಸಲ ಈ A+, NAAC A+ ತಗೊಳ್ಬೇಕಾದ್ರೆ ಅಷ್ಟು ಸರಳ ಅಲ್ಲ. ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಈಗ ಈವನ್ ಮೈಸೂರು ವಿಶ್ವವಿದ್ಯಾಲಯ ಎ ಇದೆ, ನಮ್ಮದು A+ ಆಗಿದೆ. ಇದಿಷ್ಟೆಲ್ಲ ಅಂದರೆ ನಮ್ಮ ವಿಶ್ವವಿದ್ಯಾಲಯ ಆ ನಿಟ್ಟಿನಲ್ಲಿ ಬೆಳೆಸ್ತಾ ಇದ್ದೆವು ಮತ್ತು ನಮ್ಮ ಶ್ರಮ ಇದೆ, ನಾವು ಪ್ರಯತ್ನ ಮಾಡ್ತಾ ಇದ್ದೆವು. ಅದರಂತೆ ತಾವು ಮಾಡಿ ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ರಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಕನ್ನಡ.
ನಮ್ಮ ವಿಶ್ವವಿದ್ಯಾಲಯದ್ದು ಜನವರಿ 2024ಕ್ಕೆ ಅಡ್ಮಿಷನ್ ಸ್ಟಾರ್ಟ್ ಆಗುತ್ತೆ, ಜನವರಿ ಫಸ್ಟ್ ವೀಕಲ್ಲಿ. ಏನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಏನಾದ್ರು ಇನ್ನೂ ಡಿಗ್ರಿ ಮಾಡೋದಾದರೆ ಅಥವಾ PG ಮಾಡೋದಾದರೆ ನಮ್ಮಲ್ಲಿ ಮಾಡ್ಬೋದು. ಅಥವಾ ನಿಮ್ಮ ಸಂಬಂಧಿಗಳು, ನಿಮ್ಮ ಸ್ನೇಹಿತರು, ನಿಮ್ಮ ಊರಿನವರು, ನಿಮ್ಮ ಆತ್ಮೀಯರು ಯಾರಾದರೂ ಇದ್ದರೆ ದಯವಿಟ್ಟು ಫೋನ್ ಮಾಡಿ ಹೇಳಿ. ಇನ್ನಿನ್ನ ಜನವರಿವರೆಗೆ ಇರ್ತೀರ ನೀವು, ಆಯಿತಾ? ನಾವು ಅಷ್ಟೊತ್ತಿಗೆ ನೋಟಿಫಿಕೇಷನ್ ಸತ್ಯನಾರಾಯಣ ಹೇಳ್ತಾರೆ ಯಾವ ಡೇಟಲ್ಲಿ ಪ್ರಾರಂಭ ಆಗುತ್ತೆ, ಯಾವ ಡೇಟ್ ಎಂಡಿಂಗ್ ಅಂತೇಳಿ ಎಲ್ಲ ಆನ್ಲೈನಲ್ಲಿರ್ತದೆ. ಹಾಗಾಗಿ ನೀವು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಬಂದು ಕೋಚಿಂಗ್ ಪಡೆಯೋದ್ರ ಜೊತೆಗೆ ಒಬ್ಬೊಬ್ಬರು ಒಂದು 4-5 ಜನ ಅಡ್ಮಿಷನ್ ಮಾಡಿಸಿದ್ರೆ ನಿಮ್ಮ ಕಡೆಯಿಂದ ಒಂದು 2000 ಜನ ಅಡ್ಮಿಷನ್ ಆಯಿತು ಅಂದರೆ ನಾವು ನಿಮಗೆ ಕೋಚಿಂಗ್ ಕೊಟ್ಟಿದ್ದು ಸಾರ್ಥಕ ಆಗ್ತದೆ. ಅಂದರೆ ನಾವೇನು ನಿಮಗೆ ಬೆನಿಫಿಟ್ ಕೊಟ್ಟಿದ್ದೀವಿ, ನೀವು ಅಷ್ಟೇ ಬೆನಿಫಿಟ್ಟು ವಿಶ್ವವಿದ್ಯಾಲಯಕ್ಕೆ ಕೊಡ್ಬೋದು ಅಂತ ಅಂದರೆ ಅಡ್ಮಿಷನ್ ಮಾಡಿಸೋದು ನಿಮ್ಮ ಸ್ನೇಹಿತರಿಗೆ. ಯಾರು ನೀವೇನು ಹೋಗಿ ಎಲ್ಲೂ ರೋಡ್ಗೆ ಹೋಗ್ಬಿಟ್ಟು ಹೇಳೋದಲ್ಲ, ಫೋನ್ ಇರ್ತದೆ ಅಥವಾ ನಿಮ್ಮನ್ನ ಮೆಸೇಜ್ ಹಾಕಿರೋ ಆಯಿತು, ನಿಮ್ಮ ಯಾವ್ದಾನ ಗ್ರೂಪ್ಗಳಿಗೆ KSU admission ಇದೆ ಇಂಥ ಕೋರ್ಸ್ಗಳಿಗೆ ಅಂತ ಹಾಕಿರೋ ಆಯಿತು. ಈ ಥರ ಎಂಕರೇಜ್ ಮಾಡಿದರೆ ನಮಗೂ ದಾಖಲಾತಿ ಜಾಸ್ತಿ ಆಯಿತು ಅಂದರೆ ನಮ್ಮ ವಿಶ್ವವಿದ್ಯಾಲಯದ ಬೆಳವಣಿಗೆಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ದೃಷ್ಟಿಕೋನದಿಂದ ನಾನು ಮಾತಾಡ್ತೀನಿ. ನಮಸ್ಕಾರ.
ಮಾದೇಶ್ವರ ಬೆಟ್ಟದ ಹುಡುಗಿ ನಿಂತ್ಕೋವ. ಮಾದೇಶ್ವರ ಬೆಟ್ಟದಿಂದ ಬಂದಿರೋ ಹುಡುಗಿ ನಿಂತ್ಕೊಳ್ಳಪ್ಪ, ಹಂಗೆ ಹಂಗೆ ನಿಂತ್ಕೊಂಡು ಕೂತ್ಕೋ ಅಲ್ಲೇ. ನಮ್ಮ ಕೂತ್ಕೊಳ್ಳವ. ಮಾದೇಶ್ವರ ಬೆಟ್ಟದಿಂದ ಬಂದು ಅವರ ತಂದೆ ತಾಯಿ ಯಾರೂ ಇಲ್ಲ ಸರ್, ನಮ್ಗೆ ಭಾಳ ಇದು ಅಂತ ಹೇಳಿದ್ರು. ನಮ್ಮ ಹತ್ರ ಕಳಿಸಿದ್ದೆ. ಆಮೇಲೆ ರಿಜಿಸ್ಟ್ರಾರ್ ಅವ್ರ ಹತ್ರ ಹೋಗಿ ಕೇಳಿ ಅವ್ರಿಗೆ ಉಚಿತವಾಗಿ ರೂಮ್ನ ವ್ಯವಸ್ಥೆ ಮಾಡಿಕೊಟ್ಟವ್ರೆ. ಅವ್ರಿಗೆ ಅಷ್ಟು ದಿನದ ಊಟದ ವ್ಯವಸ್ಥೆನ ನಮ್ಮ ಸನ್ಮಾನ್ಯ MB Channakeshava ಅವ್ರಿಗೆ ಹೇಳಿದ್ದೀನಿ.